ದೆಹಲಿಯ ಮುಖ್ಯಮಂತ್ರಿ arvind kejriwal ರವರ ವಿರುದ್ಧ ಮದ್ಯ ನೀತಿ ಕಾಯ್ದೆ ಉಲ್ಲಂಘನೆ ಪ್ರಕರಣ ದಾಖಲಾಗಿದೆ. ಜಾರಿ ನಿರ್ದೇಶನಾಲಯ ಅದೆಷ್ಟು ಬಾರಿ, ಸುಮಾರು ಎಂಟು ಬಾರಿ ಅವರ ವಿರುದ್ಧ ಸಮನ್ಸ್ ಅನ್ನ ಜಾರಿ ಮಾಡಿತ್ತು, ವಿಚಾರಣೆಗೆ ಬಂದು ಹಾಜರಾಗುವಂತೆ ಕೇಳಿತ್ತು. ಆದ್ರೆ ಪ್ರತಿ ಬಾರಿ ಕೂಡ ಅವರು ನಿರಾಕರಿಸಿದ್ರು. ಈ ಬಾರಿ ಇದೀಗ ಹೈಕೋರ್ಟ್ ಮೆಟ್ಟಿಲೇರಿದ ಇಡಿ ಅಧಿಕಾರಿಗಳು ಈ ಒಂದು ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಏನು ಅಕ್ರಮಗಳು ನಡೆದಿವೆ, ಮನಿ ಲಾಂಡ್ರಿಂಗ್ ಅಂತ ಏನು ಕೇಸಸ್ ಇದಾವೆ, ಆ ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಕೇಜ್ರಿವಾಲ್ ರವರು ಬಂದು ಉತ್ತರ ಕೊಡಬೇಕು, ಕೊಡಲೇಬೇಕು ಅನ್ನುವಂತಹ ವಿಚಾರವನ್ನ ಇದೀಗ ಹೈಕೋರ್ಟ್ ಕೂಡ ಸ್ಪಷ್ಟನೆ ಮಾಡಿದೆ. ನ್ಯಾಯಾಲಯಕ್ಕೆ ಬಂದು ಹಾಜರಾಗುವಂತೆ ಸಮನ್ಸ್ ರೆಡಿ ಮಾಡಿ ಮತ್ತೊಮ್ಮೆ ಕಳುಹಿಸಲಾಗಿದೆ. ಎಂಟು ಬಾರಿ ಕೂಡ ಅವರು ಇದು ಮೋದಿಗೆ ಮೋದಿಯವರ ಸರ್ಕಾರದ ಪಿತೂರಿ ಅಥವಾ ಕೇಂದ್ರ ಸರ್ಕಾರ ನನ್ನನ್ನ ಕಟ್ ಹಾಕೋದಕ್ಕೆ ಅಥವಾ ನನ್ನ ಪಕ್ಷಕ್ಕೆ ಒಂದ್ ರೀತಿ ತೊಂದರೆಯನ್ನ ಕೊಡೋದಕ್ಕೆ ಅಥವಾ ನಮ್ಮ ಪಕ್ಷದವರ ಆತ್ಮಸ್ಥೈರ್ಯವನ್ನ ಅಲ್ಲಾಡ್ಸೋದಕ್ಕೆ ಇಂತಹ ತಪ್ಪಾದಂತಹ ಹೆಜ್ಜೆಯನ್ನ ಇಡ್ತಾ ಇದೆ, ಇದು ಯಾವುದಕ್ಕೆ ಇದು ಯಾವುದೇ ರೀತಿ ಮೂಲಾಧಾರಗಳನ್ನ ಇಲ್ಲದೆ ಇರುವಂತಹ ಸಮನ್ಸ್ ಅಂತ ಹೇಳಿ ಪ್ರತಿ ಬಾರಿ ಕೂಡ ಅವರು ವಿಚಾರಣೆಗೆ ಹಾಜರಾಗೋದಕ್ಕೆ ನಿರಾಕರಿಸ್ತಾನೆ ಬಂದ್ರು. ಅದನ್ನ ಕಿವಿಗೊಡದೆ ಅದನ್ನ ಒಂದ್ ರೀತಿ ಕೇರ್ಲೆಸ್ ಆಗಿ ಬಿಡ್ತಾ ಬಂದ್ರು. ಆದ್ರೆ ಈ ಬಾರಿ ಹೈಕೋರ್ಟ್ನಿಂದ ಆದೇಶ ಬಂದಿರೋ ಕಾರಣದಿಂದಾಗಿ arvind kejriwal ರವರು ಮಾರ್ಚ್ ಹದಿನಾರನೇ ತಾರೀಕಿನಂದು ಅಥವಾ ಮಾರ್ಚ್ ಹದಿನಾರನೇ ತಾರೀಕಿನ ಒಳಗಡೆ ನ್ಯಾಯಾಲಯದ ಮುಂದೆ ಅಥವಾ ಇಡಿ ಅಧಿಕಾರಿಗಳ ಮುಂದೆ ಹಾಜರಾಗ್ತಾರಾ ಅನ್ನುವಂತಹ ಕ್ವೆಶ್ಚನ್ ಮಾರ್ಕ್ ಇದೀಗ ಎಲ್ಲರಲ್ಲೂ ಮೂಡ್ತಾ ಇದೆ.